ನನ್ನ ಕೈಯಲ್ಲಿ ತೊಳಸ್ಬಿಟ್ರೆ, ಏಯ್, ನಾನ್ ತೊಳೆದ್ಬಿಟ್ರೆ ನಾನು ಗಂಡಸೆ ಅಲ್ಲ ಅನ್ಕೋ.
ಐಶು ತೊಳಸ್ಬೇಕು ಈಗ್ಲೇ ಹೇಳಿದೀನಿ. ಅವ್ರ ಹತ್ರ ಪಾತ್ರೆ ತೊಳಸ್ತೀಯೋ ಇಲ್ವೋ ಈಗ?
It's sleeping time.
Rajat, it's cleaning time.
ಹಾ.
ಪಾಪು, ನಿಮ್ಮ ಲೆವೆಲ್ ಏನು ಅಂತ ನಂಗೆ ಗೊತ್ತಾಗಿದೆ.
BiggBoss Kannada ಹನ್ನೊಂದರ ಕಾರ್ಯಕ್ರಮಕ್ಕೆ ಸೀಸನ್ ಹತ್ತರ ವಿನ್ನರ್ ಕಾರ್ತಿಕ್ ಮಹೇಶ್ ಮತ್ತು ನಮ್ರತಾ ಗೌಡ ಎಂಟ್ರಿ ಕೊಟ್ಟಿದ್ದಾರೆ. ಈ ವೇಳೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದ್ದು, ಧನರಾಜ್ ಅವರು ರಜತ್ರನ್ನ ನಾಮಿನೇಟ್ ಮಾಡಿದ್ದಕ್ಕೆ ಸಿಟ್ಟಾಗಿದ್ದಾರೆ. ಇಬ್ಬರು ಮಾತಿನ ಚಕಮಕಿ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ತಲುಪಿತ್ತು. ನಿನ್ನೆಯ ಸಂಚಿಕೆಯಲ್ಲಿ ಡ್ರೋನ್ ಪ್ರತಾಪ್ ಮನೆಗೆ ಆಗಮಿಸಿ ನಾಮಿನೇಷನ್ ಟಾಸ್ಕ್ ಅನ್ನ ಮಾಡಿಸಿದ್ರು. ಇಂದಿನ ಸಂಚಿಕೆಯಲ್ಲಿ ಕಾರ್ತಿಕ್ ಮಹೇಶ್ ಮತ್ತು ನಮ್ರತಾ ಆಗಮಿಸಿದ್ದಾರೆ. ನನ್ನ ಹತ್ರ ಹೀಗೆಲ್ಲ ಆಟ ಆಡಬೇಡ, ನಿನಗೆ ಮಗು ಅಂತ ಹೇಳೋದು ಇದೇ ಕಾರಣಕ್ಕೆ ಅಂತ ಧನರಾಜ್ಗೆ ರಜತ್ ಟೀಕಿಸಿದ್ದಾರೆ. ಏ ಪಾಪು ಅಂತ ಹೇಳ್ತಾರೆ, ಅದಕ್ಕೆ ಅಂಕಲ್ ಅಂಕಲ್ ಎನ್ನುತ್ತಾ ಧನರಾಜ್ ತಿರುಗೇಟು ಕೊಟ್ಟಿದ್ದಾರೆ. ಮೈಮುಟ್ಟಿ ರಜತ್ರನ್ನ ಮಾತನಾಡಿಸ್ತಾರೆ. ಈ ವೇಳೆ ಇಬ್ಬರ ವಾಕ್ಸಮರ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಇಬ್ಬರ ಜಗಳ ತಪ್ಪಿಸಲು Ugramm Manju ಮಧ್ಯಕ್ಕೆ ಹೋಗಿದ್ದಾರೆ. ಆನಂತರ ಏನಾಗುತ್ತೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ಬೇಕಾಗತ್ತೆ. ಇನ್ನು ಕಲರ್ಸ್ ಕನ್ನಡ ಈಗ ಮತ್ತೊಂದು Promo ಕೂಡ ಬಿಡುಗಡೆ ಮಾಡಿದೆ. ಈ ಪ್ರೋಮೋದಲ್ಲಿ ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ನ ಒಂದಷ್ಟು ಕಂಟೆಸ್ಟೆಂಟ್ಗಳು ಮಾತನಾಡಿಕೊಂಡು ಕೂತ್ಕೊಳ್ತಾರೆ. ಈ ಸಂದರ್ಭದಲ್ಲಿ ರಜತ್ರನ್ನ ಪಾತ್ರೆ ತೊಳೆಕೆ ಕೂಡ ಕರೀತಾರೆ. ಹಾಗಾಗಿ ನಾನು ಪಾತ್ರೆ ತೊಳೆಯೋದಿಲ್ಲ, ನಾನು ಕೆಲಸವನ್ನ ಮಾಡಿದ್ದೀನಿ, ಮತ್ತೆ ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಚೈತ್ರಗೆ ಸಿಕ್ಕಾಪಟ್ಟೆ ಟಾಂಗ್ ಅನ್ನ ಕೊಡ್ತಾ ಇದ್ರು ರಜತ್. ಮಾಡಿರೋ ಒಂದೇ ಒಂದು ಪಲ್ಯಕ್ಕೆ ಪಾತ್ರೆ ತೊಳೆಯಲ್ಲ ಅಂತ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಬೆಳಗ್ಗೆ ನಾನ್ ಪಾತ್ರೆ ತೊಳೆದಿದ್ದೀನಿ, ರಾತ್ರಿ ನಾನು ಪಾತ್ರೆ ತೊಳೆಯೋದಿಲ್ಲ ಅಂತ ಹೇಳ್ತಾರೆ ರಜತ್. ರಾತ್ರಿ ಮಲಗುವ ಸಂದರ್ಭದಲ್ಲಿ ಪಾತ್ರೆ ಯಾರು ತೊಳೆಯುತ್ತಾರೆ ಅನ್ನೋ ಒಂದಷ್ಟು ಕನ್ಫ್ಯೂಷನ್ ಅಲ್ಲೇ ಈ ಒಂದು ಮಾತುಕತೆ ನಡೆಯುತ್ತೆ. ಮಧ್ಯದಲ್ಲಿ ಬಂದಂತ ಐಶ್ವರ್ಯ ಚೈತ್ರ ಕುಂದಾಪುರ್ ಅವ್ರಿಗೆ ಬನ್ನಿ ಪಾತ್ರೆ ತೊಳಿರಿ ಅಂತ ಹೇಳ್ತಾರೆ. ಆದ್ರೆ ಚೈತ್ರ ಕುಂದಾಪುರ್ ರಜತ್ ಹತ್ರ ಪಾತ್ರೆ ತೊಳಸ್ತೀಯಾ ಇಲ್ವಾ ಅಂತ ದೊಡ್ಡ ಧ್ವನಿಯಲ್ಲಿ ಮಾತನಾಡ್ತಾರೆ. ಈ ಸಂದರ್ಭದಲ್ಲಿ Rajat this is a sleeping time ಅಂತ ಅಲ್ಲಿಂದ ಎದ್ದು ಹೋಗಲು ಪ್ರಾರಂಭ ಮಾಡ್ತಾರೆ. ಆಗ Aishwarya this is the cleaning time ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಚೈತ್ರಾ ಕುಂದಾಪುರ್ ಅವರು ಕೂಡ this is the cleaning time ಹೋಗಿ ಹೋಗಿ ಅಂದಾಗ ರಜತ್ ಮತ್ತೆ ವಾಪಸ್ ಬಂದು ನಿನ್ನ ಮೇಲಿರೋ ಜಿದ್ದಿಗಾದ್ರೂ ನೋಡ್ಕೋ, ನಾನು ಪಾತ್ರೆನೇ ತೊಳೆಯಲ್ಲ ಅಂತ ಸವಾಲನ್ನ ಹಾಕ್ತಾರೆ. ನಾನೇನಾದ್ರೂ ಪಾತ್ರೆನ ತೊಳೆದು ಬಿಟ್ರೆ, ನೀನು ನನ್ನ ಕೈಲಿ ಪಾತ್ರೆನ ತೊಳಸ್ಬಿಟ್ರೆ ನಾನು ಗಂಡಸೆ ಅಲ್ಲ ತಿಳ್ಕೊ ಅಂತ ಗಂಡಸ್ತನದ ಸವಾಲನ್ನ ರಜತ್ ಇಲ್ಲಿ ಚೈತ್ರಾ ಕುಂದಾಪುರ್ ಅವ್ರಿಗೆ ಹಾಕ್ತಾರೆ. ಅದ್ ಹೆಂಗ್ ತೊಳಸ್ಬಿಡ್ತೀಯೋ ನಾನು ನೋಡ್ತೀನಿ ಅಂತ ಅಲ್ಲಿಂದ ಮಲ್ಗಕ್ ಹೋಗೇ ಬಿಡ್ತಾರೆ. ಹಾಗಾಗಿ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ಯಾವ ರೀತಿಯ ಒಂದಷ್ಟು ವಾಗ್ಯುದ್ಧಗಳು ಕೂಡ ನಡೆಯುತ್ತೆ, ಹಾಗೆ ಇವತ್ತು ಯಾರೆಲ್ಲ ನಾಮಿನೇಷನ್ ಆಗ್ತಾರೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡಲೇಬೇಕು.